ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಎಷ್ಟು ಸ್ಮೂತ್ ಆಗಿದೆ ಅಂಥೇಳಿ ನೋಡಲಿ. ನೋಡಿ ಎಷ್ಟು ಸ್ಮೂತ್ ಆಗಿದೆ. ಇದೇ ಹಿಟ್ಟಿಂದನೂ ನಾವು ಉತ್ತಪ್ಪ ಕೂಡ ಮಾಡ್ಕೋಬಹುದು. ನೋಡಿ, ತುಂಬ ಸಾಫ್ಟಾಗಿ ಆಗುತ್ತೆ. ರವೆ ಇಡ್ಲಿಕ್ಕಿಂತ ಸಾಫ್ಟಾಗೇ ಆಗುತ್ತೆ ಇದು. ನಮಸ್ತೆ ಸ್ನೇಹಿತರೆ, ಹೇಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬರೀ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಇವತ್ತಿನ ವಿಡಿಯೋ ಒಳಗೆ ಇಡ್ಲಿ ಹೇಗೆ ಮಾಡೋದನ್ನು ಹೇಳ್ಕೊಡ್ತೀನಿ ರೀ. ಇಡ್ಲಿ ಎಲ್ಲರೂ ಮಾಡೇ ಮಾಡ್ತಾರೆ, ಅದು ಬೇರೆ ವಿಷಯ. ನಾನು ರೇಷನ್ ಅಕ್ಕಿಯಿಂದ ಇಡ್ಲಿನ ಹೇಗೆ ಮಾಡಬೇಕು ಅಥವಾ ಅದು ಉಬ್ಬಿಲ್ಲ ಅಂದರೆ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ಹೇಳ್ತೀನಿ ರೀ. ಬಟ್ ಎಲ್ಲರೂ ಏನು ಮಾಡ್ತಾರೆ, ರವಾನ ಯೂಸ್ ಮಾಡ್ತಾರೆ. ಕೆಲವೊಂದು ಜನ ಮಾತ್ರ ಈ ರೇಷನ್ ಅಕ್ಕಿಯಿಂದ ಇಡ್ಲಿ ಮಾಡ್ತಾರೆ. ಕೆಲವೊಬ್ರಿಗೆ ರೇಷನ್ ಅಕ್ಕಿಯಿಂದ ಇಡ್ಲಿ ಸ್ಮೂತಾಗಿ ಬರಲ್ಲ, ಹಾಗೆ ಹೀಗೆ ಅಂತ ಗೊಂದಲಗಳಿರುತ್ತೆ ರೀ. ಅಂದರೆ ಕನ್ಫ್ಯೂಷನ್ಸ್ ಇರುತ್ತೆ. ಆ ಕನ್ಫ್ಯೂಷನ್ಸ್ ನಾನು ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ ರೀ. ನಾನು ಇವಾಗ ರೇಷನ್ ಅಕ್ಕಿನ ಈ ಗ್ಲಾಸಿಂದ 2 ಗ್ಲಾಸ್ ತೊಗೊಂಡಿದ್ದೀನಿ ರೀ. ಇದನ್ನು ನೀಟಾಗಿ ಸ್ವಚ್ಛಂಗೆ ತೊಳ್ಕೊಂಡು ಒಂದು 2-3 ಸಲ ತೊಳ್ಕೊಂಡು ನೆನೆಲಿ ಇಡ್ಬೇಕು ರೀ. ಇದು ಏನಿಲ್ಲ ಅಂದರೂ ಒಂದು 8-10 ತಾಸು ನೆನೆ ಇಡ್ಲಿಕ್ಕೆ ಇಡ್ಬೇಕು ರೀ. ಅದ್ರ ಜೊತೆಗೆ ಇದು ಉದ್ದಿನಬೇಳೆ 2 ಗ್ಲಾಸ್ ಅಕ್ಕಿಗೆ ಒಂದು ಅರ್ಧ ಗ್ಲಾಸ್ನಷ್ಟು ಉದ್ದಿನಬೇಳೆ ಹಾಕ್ಕೊಂಡು ಇದನ್ನು ಸ್ವಚ್ಛ ನೀಟಾಗಿ ತೊಳೆದ್ಬಿಟ್ಟು ಇದನ್ನು ಅದ್ರ ಜೊತೆಗೆ ನೆನೆಸ್ಲಿಕ್ಕೆ ಇಡ್ಬೇಕು ರೀ. ಇದ್ರ ಜೊತೆಗೆ ಸ್ವಲ್ಪ ಮೆಂತ್ಯ ಕಾಳನ್ನು ಹಾಕಿ ಬಿಟ್ಬಿಡ್ಬೇಕು ಅಷ್ಟೇ ನೋಡಿರಿ ಫ್ರೆಂಡ್ಸ್. ಇಷ್ಟೇ ಇಷ್ಟು ಮೆಂತ್ಯ ಕಾಳು ಹಾಕ್ಕೋಬೇಕು. ಮತ್ತು ಇದ್ರ ಜೊತೆಗೆ ಅವಲಕ್ಕಿ ಕೂಡ ಇವಾಗಲೇ ಹಾಕಿಟ್ಟು ನೆನೆಲಿಕ್ಕೆ ಇಟ್ಬಿಡಬೇಕು. ಅವಲಕ್ಕಿನ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡ್ರಿ, ಅಷ್ಟೇ ಒಂದು ಮುಟ್ಟಿಗೆ ಅಷ್ಟು ಇಷ್ಟು ಹಾಕಿಬಿಡಿ ಸಾಕು. ಇನ್ನು ಇದನ್ನು ಎರಡನ್ನೂ ಚೆನ್ನಾಗಿ ನೀಟಾಗಿ ತೊಳೆದ್ಬಿಟ್ಟು ನೆನೆಲಿಕ್ಕೆ ಇಟ್ಬಿಡಿ. ಇವಾಗ ರಾತ್ರಿನೇ ರುಬ್ಬಿಟ್ಕೊಂಡೇವ್ರಿ. ರುಬ್ಬಿಟ್ಕೊಂಡು ಇದನ್ನು ಕೈ ಬಿಡದೆ ಒಂದು 10 ನಿಮಿಷ ಇದೇ ಥರ ತಿರುಗಿಸ್ತಾ ಇರಬೇಕ್ರಿ. ಥಂಡಿ ದಿನ ಇದ್ದೈತಲ್ರಿ, ಅದಕ್ಕೋಸ್ಕರ ತಿರುಗಿಸಿದ್ರೆ ಚೆನ್ನಾಗಿ ಉಬ್ಬು ಬರುತ್ತೆ. ನೋಡ್ತಾ ಇದ್ದೀರಲ್ಲ ಹೇಗೆ ಉಬ್ಬು ಬಂದಿದೆ ಅಂಥೇಳಿ. ರಾತ್ರಿನೇ ಒಂದು 10 ನಿಮಿಷ ಕೈ ಬಿಡದೆ ತಿರುಗಿಸಿದ್ರೆ ಚೆನ್ನಾಗಿ ಉಬ್ಬು ಬರುತ್ತೆ. ಓಕೆ, ಇವಾಗ ನೋಡಿ ಅದನ್ನು ನೀಟಾಗಿ ಮತ್ತೆ ತಿರುಗಿಸ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸೋಡಾ ಹಾಕಿಬಿಟ್ಟು ಮತ್ತೆ ತಿರುಗಿಸ್ಕೊಳ್ಳೋ. ಬನ್ನಿ ಇವಾಗ ಬೇಳೆ ಸಾರನ್ನು ಹೇಗೆ ಮಾಡ್ಕೊಂಬರೋದು ಅಂತ ನೋಡ್ಕೊಂಬರೋಣ. ನಾನು ಬೇಳೆನ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಖಾರ, ಉಪ್ಪು ನಾನು ಎಲ್ಲನೂ ಇದರಲ್ಲೇ ಹಾಕಿಬಿಟ್ಟು ಆಮೇಲೆ ಒಗ್ಗರಣೆ ಕೊಡ್ತೀನಿ. ಓಕೆ, ಇವಾಗ ಒಲೆ ಮೇಲೆ ಒಂದು ಬಾಣಲಿನ ಇಟ್ಟು ಜೀರಿಗೆ, ಸಾಸಿವೆ ಎಲ್ಲನೂ ಹಾಕಿ ಅದೇನು ನಾನು ಎಲ್ಲನೂ ಹಾಕಿದ್ನನ್ನು ಹಾಕಿಬಿಟ್ಟು ಇವಾಗ ನೋಡಿ ಸಾಂಬಾರು ರೆಡಿಯಾಗಿದೆ. ಇವಾಗ ಬನ್ನಿ ಇಡ್ಲಿ ಪ್ಲೇಟಲ್ಲಿ ಇಡ್ಲಿನ ಹಾಕ್ಕೊಳ್ಳೋಣ. ಎಣ್ಣೆನ ನೀಟಾಗಿ ಸವರ್ಕೊಂಡ್ಬಿಟ್ಟು ಹಿಟ್ಟನ್ನು ಹಾಕ್ಕೊಂಡು ಒಂದು 10ರಿಂದ 20 ನಿಮಿಷ ಸ್ಟೀಮ್ ಕೊಡೋಣ. ಸ್ಟೀಮ್ ಕೊಟ್ಟು ಇಡ್ಲಿನ ರೆಡಿ ಆಗುತ್ತೆ. ಆಮೇಲೆ ಇವಾಗ ಚಟ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ.
ಕೊಬ್ಬರಿ ಹಾಕ್ಕೋಬೇಕು. ತುರಿದು ಇಟ್ಕೊಂಡಿರೋ ಕೊಬ್ಬರಿ ಹಾಕ್ಕೊಳ್ಳಿ ಅಥವಾ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊಬ್ಬರಿನೂ ನಡೆಯುತ್ತೆ. ಒಂದು ಮೆಣಸಿನ್ಕಾಯಿ, ಒಂದೇ ಒಂದು ಮೆಣಸಿನ್ಕಾಯಿ, ಜಾಸ್ತಿ ಖಾರ ಬೇಕು ಅನ್ನೋರು ಇನ್ನೂ ಒಂದೇ ಆ್ಯಡ್ ಮಾಡ್ಕೊಳ್ರಿ. ಆಮೇಲೆ ಪುಟಾಣಿ, ಶೇಂಗಾ ಬೀಜ, ಆಮೇಲೆ ತುರಿದಿಟ್ಕೊಂಡಿರೋ ಆ ಶುಂಠಿ ಪೇಸ್ಟು, ಆಮೇಲೆ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆನ ಹಾಕ್ಕೊಂಡು ಮತ್ತು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಅದಕ್ಕೆ ಮತ್ತು ಒಂದು 2 ಸ್ಪೂನ್ ಆಗುವಷ್ಟು ಮೊಸರನ್ನ ಹಾಕ್ಕೋಬೇಕು ನೋಡಿ. ಮೊಸರನ್ನ ಹಾಕ್ಕೊಂಬಿಟ್ಟು ನೀಟಾಗಿ ನಾವು ಮಿಕ್ಸರಲ್ಲಿ ಫುಲ್ ಸಣ್ಣಾಗಿ ಪೇಸ್ಟ್ ಮಾಡ್ಕೊಂಬರೋಣ ಬನ್ನಿ. ಇವಾಗ ನೋಡ್ತಾ ಇದ್ದೀರಲ್ಲ, ನೀವು ಎಷ್ಟೇ ಸಣ್ಣ ಮಾಡಿದ್ರು ಅದು ಕೊಬ್ಬರಿ ಸ್ವಲ್ಪನೂ ಉಳ್ಕೊಳ್ಳುತ್ತೆ. ಅದೇ ಇವಾಗ ಚಟ್ನಿಗೆ ಒಗ್ಗರಣೆ ಕೊಡೋಣ.
ಸಾಸಿವೆ, ಸ್ವಲ್ಪ ಜೀರಿಗೆ, ಮತ್ತು ಸ್ವಲ್ಪ ಉದ್ದಿನಬೇಳೆ,
ಸಾಸಿವೆ, ಜೀರಿಗೆ, ಆಮೇಲೆ ಸ್ವಲ್ಪ ಉದ್ದಿನಬೇಳೆ ಹಾಕಿಬಿಟ್ಟು ಒಗ್ಗರಣೆ ಕೊಡೋಣ. ಒಗ್ಗರಣೆ ಕೊಟ್ಟಾದಮೇಲೆ ಇವಾಗ ಅದನ್ನು ಚಟ್ನಿ ಒಳಗೆ ಹಾಕ್ಬಿಡೋಣ.
ಆಮೇಲೆ ಸ್ವಲ್ಪ ಇಷ್ಟು ಹಾಕಿ ಒಗ್ಗರಣೆ ಕೊಟ್ಟರೆ
ಇವಾಗ ಚಟ್ನಿನೂ ರೆಡಿ ಆಯ್ತು ನೋಡಿ. ಇವಾಗ ಈ ಇಡ್ಲಿ ಏನಿದೆಯಲ್ಲ ತುಂಬ ಸಾಫ್ಟಾಗಿ ಆಗುತ್ತೆ ಮತ್ತು ಚೆನ್ನಾಗಿ ಬರುತ್ತೆ.
ರೆಡಿ ಆಗಿದೆ ನೋಡಿ.
ನೋಡ್ತಾ ಇದ್ದೀರಲ್ಲ, ಹೂವಿನಂಥ ಇಡ್ಲ ಎಷ್ಟು ಚೆನ್ನಾಗಾಗಿವೆ ಅಂತ ಹೇಳಿ. ತುಂಬ ಚೆನ್ನಾಗಿ ಬರುತ್ತೆ ರೀ ಇಡ್ಲಿ ಅಂತ ಮಾತ್ರ. ನೀವು ಮನೇಲಿ ಮಾಡಿಕೊಂಡು ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಬಾಯ್.